ಪ್ರವಾಹ ಮುನ್ನೆಚ್ಚರಿಕೆ ಕುರಿತು ಸಭೆ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸಂಪಗಾವಿ ನೇತೃತ್ವದಲ್ಲಿ ನಡೆಯಿತು. ಈ ವರ್ಷ ಮಳೆ ಪ್ರಮಾಣ ಹೆಚ್ಚಾಗುವ ಸಾಧ್ಯತೆ ಬಗ್ಗೆ ಹವಾಮಾನ ಇಲಾಖೆಯಿಂದ ಮುನ್ನೆಚ್ಚರಿಕೆ ನೀಡಲಾಗಿದ್ದು, ಈ ಹಿನ್ನೆಲೆಯಲ್ಲಿ ಚಿಕ್ಕೋಡಿ ಉಪವಿಭಾಗಾಧಿಕಾರಿಗಳ ಸಂಪಗಾವಿ ನೇತೃತ್ವದಲ್ಲಿ ನಡೆದ ರಾಯಬಾಗ ತಾಲೂಕ ಮಟ್ಟದ ಎಲ್ಲ ಇಲಾಖೆಗಳ ಅಧಿಕಾರಿಗಳನ್ನು ಕರೆಸಿ ಮುಂಜಾಗ್ರತಾ ಕ್ರಮಗಳ ಕುರಿತು ಸಭೆ ನಡೆಯಿತು. ಸಭೆಯಲ್ಲಿ ಅವರು ಮಾತನಾಡುತ್ತಾ, ಪ್ರವಾಹ ಪೀಡಿತ ಗ್ರಾಮಗಳಲ್ಲಿ ಮೆಡಿಕಲ್ ಕ್ಯಾಂಪ್ಗಳನ್ನು ಸ್ಥಾಪಿಸಿ ಮಲೇರಿಯಾ, ಡೆಂಗು ಮುಂತಾದ ಜ್ವರದ ರೋಗಗಳು ಹರಡದಂತೆ ಕ್ರಮ ಕೈಗೊಳ್ಳಬೇಕು. ಕೊರೋನಾ ಪ್ರಕರಣಗಳು ಮತ್ತೆ ಕಾಣಿಸಿಕೊಂಡಿರುವುದರಿಂದ ಜನರು ಜಾಗರೂಕರಾಗಬೇಕು ಎಂದು ಸೂಚಿಸಿದರು. ತದನಂತರ ರಾಯಬಾಗ ತಹಶೀಲ್ದಾರ್ ಶ್ರೀ ಸುರೇಶ್ ಮುಂಜೆ ಮಾತನಾಡುತ್ತಾ, ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಜನರಿಗೆ ಗಂಜಿ ಕೇಂದ್ರಗಳಲ್ಲಿ ಸೂಕ್ತ ವ್ಯವಸ್ಥೆ ಮಾಡಬೇಕು. ಜಾನುವಾರುಗಳಿಗೆ ಗೋಶಾಲೆ ಮತ್ತು ಮೇವು ವ್ಯವಸ್ಥೆ ಖಚಿತಪಡಿಸಬೇಕು ಎಂದು ಹೇಳಿದರು. ಅವರ ಭಾಷಣದಲ್ಲಿ ಅವರು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿ, ಮಳೆಗಾಲದಲ್ಲಿ ಕಲ್ಲು, ಮಣ್ಣು ಮನೆಗಳು, ಗೋಡೆಗಳು ಕುಸಿಯುವ ಸಾಧ್ಯತೆ ಇದೆ. ಸಿಡಿಲು ಬಡಿದಂತಹ ಅನಾಹುತಗಳಾಗಿದ್ದರೆ ತಕ್ಷಣ ಸ್ಥಳಕ್ಕೆ ಧಾವಿಸಿ ಪರಿಹಾರ ಕಲ್ಪಿಸಬೇಕು. ಪಂಚಾಯತ್ ಗ್ರಾಮ ಲೆಕ್ಕಿಗರು ಹಾಗೂ ಪಿಟೋಗಳು ಯಾವುದೇ ಕಾರಣ ನೀಡಿ ಹಿಂದಿಕ್ಕದೆ ತಕ್ಷಣ ಕಾರ್ಯಪ್ರವೃತ್ತರಾಗಬೇಕು. ಇಲ್ಲದಿದ್ದರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಸೂಚಿಸಿದರು.
ಟೋಟಲ್ ಮೂರು ಬೋಟ್ಗಳು, ಮೂರು. ಎರಡು
ನಮ್ಗೆ ಎರಡು ಬರ್ತದೆ, ಎರಡು.
ಪ್ರೈವೇಟ್.
ಇದು ಮಾಡಬೇಕು, ಯಾರೆಲ್ಲ ಇದು ಮಾಡಬೇಕು ಅಂತ. ಈ ಒಂದು ಮನೆ ಬಿದ್ದರೆ ಹೋಗಿ ಇವು ಅಟೆಂಡ್ ಇವು ಅಟೆಂಡ್ ಮಾಡಬೇಕಾಗಿಲ್ಲ, ತಹಸೀಲ್ದಾರ್ ಅಟೆಂಡ್ ಮಾಡಬೇಕಾಗಿಲ್ಲ. ನೀವು P D O, village accountant, engineer ಹೋಗಿ ಅಲ್ಲೇನು ನೆಸೆಸರಿ ಮಾಡಬೇಕು, ರಿಪೋರ್ಟ್ ಮಾಡಬೇಕು. ನೀವು ಯಾರೂ ಹೋಗಲಿಲ್ಲ ಅಂದ್ರೆ ಮತ್ತೆ ಅವು ನೀವು ರೆಸ್ಪಾನ್ಸ್ ಮಾಡಲಿಲ್ಲ ಜನರಿಗೆ. ಮರಗಳಾಗಿರ್ಬೋದು ಅಥವಾ ಹಳೆ ಮಣ್ಣಿನಿಂದ ಕಟ್ಟಿರ್ತಕ್ಕಂಥ, ಮಣ್ಣಿನ ನಿರ್ಮಾಣ ಮಾಡಿರ್ತಕ್ಕಂಥ ಮನೆಗಳಿರ್ಬೋದು. ಅಂದ್ರೆ ಕಲ್ಲ ಮಣ್ಣು ಹಾಕಿ ಕಟ್ಟಿರ್ತಾರ, ಗಾಡಿನ ಹಂಗೆ ಕಟ್ಟಿರ್ತಾರೆ. ಅದು ಕಂಟಿನ್ಯೂಸ್ ಆಗಿ ನೀರು ಹೋಗಿ ಹೋಗಿ ಮಣ್ಣು ಹೋಗಿ ಕಲ್ಲೆಲ್ಲ ಓಪನ್ ಆಗಿರ್ತಾವ. ಒಂದು ಯಾವ್ದಾರ ಕಲ್ಲು, ದೊಡ್ಡ ಕಲ್ಲು ಹೋಗ್ತದೆ, ಅದು ಕೂಡ ಇಡೀ ಮನಿನ ಕೊಲಾಪ್ಸ್ ಆಗ್ತದೆ, ಎಲ್ಲ ವೇಟ್ ಅದ್ರ ಮೇಲೆ ಹೋಗಿ. ಆ ಮೇಲೆ ಮೇಲ್ಮುದ್ದಿ ಮನೆಗಳು ಕೂಡ ಏನಾಗ್ತವೆ, ವೇಟ್ ಹೆಚ್ಚಾಗಿ ನೀರಿನ ನೆನೆದು ಕಂಟಿನ್ಯೂ ಅವು ಕೂಡ ಕೆಳಗೆ ಬಂದ್ಬಿಡ್ತಾವೆ.
ನಮ್ಮ ರಾಯಬಾಗ ತಾಲೂಕಿನಲ್ಲಿರ್ತಕ್ಕಂತಹ ಕೃಷ್ಣಾ ನದಿ ಆಯಿತು ಮತ್ತು ಇತರೆ ಇದರಿಂದ ಅತಿ ಹೆಚ್ಚು ಮಳೆ ಆಗುತ್ತಿರುವುದರಿಂದ ಪೂರ್ವಭಾವಿಯಾಗಿ ಮತ್ತು ಮುಂಜಾಗ್ರತಾ ಕ್ರಮವಾಗಿ ಒಂದು ಸಭೆಯನ್ನು ಕರೆದಿದ್ದೀವಿ. ಸಭೆಯಲ್ಲಿ ನಮ್ಮ ಪಶುವೈದ್ಯಾಧಿಕಾರಿಗಳು ಮತ್ತು ಆರೋಗ್ಯಾಧಿಕಾರಿಗಳು, police, fire brigade, P D O P D ಅವರು, ಆಮೇಲೆ ಇ ಒ, ಎಲ್ಲ ತಾಲೂಕಿನ ಅತ್ಯಂತ ಇರ್ತಕ್ಕಂಥ ಅಧಿಕಾರಿಗಳೆಲ್ಲರೂ ಅಲ್ಲಿ ಹಾಜರಿದ್ದರು. ಅವರಿಗೆಲ್ಲರಿಗೂ ನಾವು ಪ್ರವಾಹ ಆಗಲಿ ಅಥವಾ ಮಳೆಯಿಂದ ಹೆಚ್ಚಿನ ಇದನ್ನಾಗೋದ್ರಕ್ಕಿಂತ ಮುಂಚೆ ನೀವು ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ರೀತಿಯ ಕ್ರಮಗಳನ್ನು ವಹಿಸ್ಕೊಳ್ಳಿ ಅಂತ ಹೇಳಿದ್ವಿ. ಆರೋಗ್ಯ ಇಲಾಖೆಯವರಿಗೆ ಸಂಬಂಧಪಟ್ಟಂಥ ಮೆಡಿಸಿನ್ಗಳನ್ನು ಮತ್ತು ಜನರಿಗೆ ಆರೋಗ್ಯ ದೃಷ್ಟಿಯಿಂದ ನೋಡ್ಕೊಳ್ಳುವಂಥ.
ವಿಚಾರದ ಬಗ್ಗೆಯೂ ಹೇಳಿದ್ವಿ. ಅದೇ ರೀತಿ ಕರೋನಾ ಮತ್ತು ಡೆಂಗ್ಯೂ ಜ್ವರದ ಬಗ್ಗೆ ಅವರಿಗೆ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳೋ ಬಗ್ಗೆ ಕೂಡ ನಾವು ತಿಳಿಸಿದ್ವಿ. ಪಶು ವೈದ್ಯಾಧಿಕಾರಿಗಳು ಏನೈತಿ, ಪಶುಗಳಿಗೆ ಬೇಕಾದಂಥ ಆಹಾರದಾಯಿತು ಮತ್ತು ಅವುಗಳಿಗೆ ಯಾವ್ದಾದ್ರು ಬೇನೆ, ಬಾಯಿ ಬೇನೆ ಅಥವಾ ಕಾಲು ಬೇನೆ, ಇತರೆ ರೋಗಗಳು ಯಾವ್ದಾದ್ರು ಬಂದಿರೋ ಸಹಿತ ಅವುಗಳು ಸರಿಯಾದಂಥ ವ್ಯಾಕ್ಸಿನನ್ನು ಕೊಡೋ ಬಗ್ಗೆ ಹೇಳಿದ್ವಿ. ಮತ್ತು ಅದಲ್ಲದೆ ಗಂಜಿ ಕೇಂದ್ರದ ಬಗ್ಗೆ ನಾವು ಅಕಸ್ಮಾತಾಗಿ ಪ್ರವಾಹ ಬಂದರೆ ಗಂಜಿ ಕೇಂದ್ರಗಳನ್ನು ತೆಗಿಬೇಕಾದ್ರೆ ಯಾವ ರೀತಿಯಾಗಿ ತೆಗಿಬೇಕು, ಅಲ್ಲಿ ಯಾವ ರೀತಿಯಾಗಿ ನಾವು ಅಲ್ಲಿ ಊಟದ ವ್ಯವಸ್ಥೆ ಮತ್ತು ಜನರಿಗೆ ಇರುವಂಥ ವ್ಯವಸ್ಥೆ ಮಾಡ್ಕೋಬೇಕು ಅನ್ನೋ ಬಗ್ಗೆ ಕೂಡ ನಾವು ಹೇಳಿದ್ವಿ. ಆಮೇಲೆ ಬೋಟ್, ಎರಡು ಬೋಟ್ಗಳಿದ್ದಾವೆ ನಮ್ಮಲ್ಲಿ. ಪ್ರವಾಹಕ್ಕೆ ಅನುಗುಣವಾಗಿ ಎರಡು ಬೋಟ್ಗಳಲ್ಲದೆ ಇನ್ನಿತರ ಬೋಟಿನ ವ್ಯವಸ್ಥೆ ಬೇಕಾದ ಸಹಿತ ನಾವು ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿದ್ವಿ. ಅದಲ್ಲದೆ ಆಹಾರ ಸಾಮಗ್ರಿಗಳ ಬಗ್ಗೆ ನಮ್ಮ ಆ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಅಲ್ಲಿ ಆಹಾರ ಧಾನ್ಯ ಎಷ್ಟಿದೆ ಏನಿಲ್ಲ ಅನ್ನೋ ಬಗ್ಗೆ ಕೂಡ ನಾವು ಮಾಹಿತಿಯನ್ನು ಪಡೆದುಕೊಂಡಿದ್ದೀವಿ. ಪ್ರವಾಹ ಬಂದರೆ ಏನೈತೆ ಆಹಾರ ಧಾನ್ಯಗಳನ್ನು ಉಪಯೋಗ ಮಾಡೋಕ್ಕೆ ನಾವು ಪರ್ಮಿಷನ್ ಕೊಡ್ತಾಯಿದ್ದೀವಿ. ಒಟ್ಟಿನಲ್ಲಿ ರಾಯಬಾಗ ತಾಲೂಕಿನಲ್ಲಿ ಪ್ರವಾಹ ಪೀಡಿತವಾಗಲಿ ಅಥವಾ ಅತಿಯಾದ ಮಳೆಯಿಂದ ಯಾವುದೇ ಹಾನಿಕರ ಅಹಿತಕರ ಘಟನೆ ಆಗಲಿ, ಅತಿ ಹಾನಿಯಾಗೋದಾಗಲಿ ಆಗದಂತೆ ನೋಡ್ಕೊಳ್ಳುವಂತೆ ನಾವು ತಹಶೀಲ್ದಾರ್ರಿಗೂ ಮತ್ತು ಇಲ್ಲಿರ್ತಕ್ಕಂಥ ಸಿ ಪಿ ಅವರಿಗೆ ಮತ್ತು ಎಲ್ಲ ತಾಲೂಕು ಅಧಿಕಾರಿಗಳಿಗೂ ನಾವು ವಾರ್ನಿಂಗನ್ನು ನೀಡಿದ್ದೀವಿ. ಅದೇ ರೀತಿಯ ಸೂಚನೆಯಂತೆ ಮತ್ತು ಪ್ರವಾಹದ ಮಾರ್ಗಸೂಚಿಯಂತೆ ಅವರು ಕೂಡ ಕೆಲಸ ನಿರ್ವಹಿಸ್ತೀವಿ ಅಂತೇಳಿ ತಮ್ಮನ್ನು ಹೇಳಿದ್ದಾರೆ. ಆ ಪ್ರಕಾರ ಕೆಲಸವನ್ನು ನಿರ್ವಹಿಸ್ತಾರೆ.
ಕೋವಿಡ್ ನೈನ್ಟೀನ್ ಬಗ್ಗೆ ಸರ್, ಕೋವಿಡ್ ನೈನ್ಟೀನ್ ಈಗ
ಕೋವಿಡ್ದು ಇನ್ನೂ ಏನು ಇದನ್ನು ಬಂದಿಲ್ಲ ರೀ ಇಲ್ಲಿ. ಏನು ಅದ್ರ ಬಗ್ಗೆ ಏನೈತಿ ಈಗಾಗಲೇ ಮುಂಜಾಗ್ರತಾ ಕ್ರಮವಾಗಿ ಮುಂಜಾಗ್ರತಾ ಕ್ರಮವಾಗಿ ಏನೈತಿ ಕೂಡಿ ಅಡ್ಡಾಡಬೇಡ್ರಿ, ಆಮೇಲೆ ಐತಿ ಮಾಸ್ಕ್ ಹಾಕುವಂಥ ವ್ಯವಸ್ಥೆ ಮಾಡಿ, ಆಮೇಲೆ ಮನೆ ಮನೆಗೆ ಹೋಗಿ ಯಾರು ಕೆಮ್ಮು ದಮ್ಮ ಇನ್ನಿತರ ಇದ್ರವ್ರು ಅದಾರ ಆ ರೋಗಿಗಳ ಬಗ್ಗೆ ಚೆಕ್ ಮಾಡೋಕ್ಕೆ ನಾವು ಆರೋಗ್ಯ ಅಧಿಕಾರಿಗಳು ತಿಳಿಸಿದ್ವಿ.
ಅಂದ್ರೆ ಬೆಳಗಾವಿದಾಗ ಒಂದು ಮಹಿಳೆಗೆ ಪತ್ತೆ ಆಗೈತೆ ಅಂತ ಮಾಹಿತಿ ಐತೆ ಸರ.
ಅವರು ಕೂಡ ಮಾಡ್ತಾರೆ. ಯಾವ್ದಾದ್ರು ಕೋವಿಡ್ ಬಗ್ಗೆ ನಮ್ಮ ಚಿಕ್ಕೋಡಿ ಸಬ್ ಡಿವಿಷನ್ದಲ್ಲಿ ಬಂತು ಅಂತಂದ್ರೆ ಆವಾಗ ಏನೈತಿ ಪೂರ್ತಿ ನಾವು ಮುಂಜಾಗ್ರತಾ ಕ್ರಮ ತಗೊಳ್ಳೋದು, ಆಮೇಲೆ ಐತಿ ಆರ್ ಟಿ ಪಿ ಸಿ ಆರ್ದು ಪರಿಶೀಲನೆ ಮಾಡೋದು, ಆಮೇಲೆ ಇದು ಅವರಿಗೆ ಸಪ್ರೇಟ್ ಬೆಡ್ಗಳನ್ನ ಮಾಡೋದು, ಐಸೋಲೇಷನ್ಗಳನ್ನು ಮಾಡೋದು, ಎಲ್ಲ ಕ್ರಮಗಳನ್ನು ನಾವು ಕೈಗೊಳ್ತೀವಿ.
ಅಂದ್ರೆ ಸರ್, ಈಗ ಕೋವಿಡ್ ನೈನ್ಟೀನ್ ಮತ್ತು ಫ್ಲಡ್ ಎರಡೂ ಬರ್ತೈತೆ ಸರ್, ನಿಯಂತ್ರಣ ಹೆಂಗೆ ಇದು ಎರಡೂ ಆದ್ರೆ?
ಇಲ್ಲ, ಅದರೊಳಗೆ ಏನೈತಿ ಕೋವಿಡ್ ನೈನ್ಟೀನ್ ಆಗಲಿ ಫ್ಲಡ್ ಆಗಲಿ ಎರಡೂ ಕೂಡ ಬಂದು ಸಹಿತ ಅದನ್ನು ಬೈಫರ್ಕೇಷನ್ ಮಾಡಿ ಜನರಿಗೆ ಒಳ್ಳೆಯ ರೀತಿಯಿಂದ ನಾವು ಸೌಲಭ್ಯವನ್ನು ನೀಡುವಂಥ ವ್ಯವಸ್ಥೆನ ನಾವು ಮಾಡ್ತೀವಿ.
Okay sir.
Thank you.